ು ಬೆಳಗಾವಿ ಕಿತ್ತೂರು ಧಾರವಾಡ ಅಕ್ವಿವಿಷನದ್ದು ಆಮೇಲೆ ಬೈಪಾಸದ್ದು ದೆನ್ ರಿಂಗ್ ರೋಡದ್ದು ಆಮೇಲೆ ರಾಯ ಏನು ರಾಯಚೂರು ಬಾಗಲಕೋಟೆ ಆಮೇಲೆ ಬೆಳಗಾವಿವರೆಗೇನೊ ನ್ಯಾಷನಲ್ ಹೈವೇ ಸಿಕ್ಸ್ ಲೈನ್ ಏಯ್ಟ್ ಲೈನ್ ಆಗ್ತಾಯಿದಲ್ಲ ಅದ್ರದ್ದು ಅಕ್ವಿವಿಷನ್ದ್ದು ಎಲ್ಲ ಪ್ರೋಗ್ರೆಸ್ ಇದ್ದಾವೆ ಮತ್ತು ನಾವೇನೊಂದು ಟೈಮ್ ಮಾಡ್ಕೊಟ್ಟಿದ್ವಿ ಒಂದು ಹದಿನೈದು ದಿವಸ ಒಂದು ತಿಂಗಳ ಸ್ವಲ್ಪ ಡಿಲೇ ಆಗಿದೆ ಬಟ್ ತಮ್ಮ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಲ್ಯಾಂಡ್ ಎಫುಕೇಷನ್ ಆಫೀಸರು ಎಲ್ಲರೂ ಮಾಡ್ತಾ ಇದ್ದಾರೆ ಒಂದು ಹಂತಕ್ಕೆ ಬರ್ತಾ ಇದ್ದಾವೆ ಟೈಮ್ ಬೌಂಡ್ ಫಿಕ್ಸ್ ಮಾಡಿ ನಾವು ಮೀಟಿಂಗು ಮಾಡ್ತಾ ಇದ್ದೀವಿ ಈಗ ಮತ್ತೆ ಹೇಳಿದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ಉಳಿದ ಅಧಿಕಾರಿಗಳು ಏನಂದರೆ ನಿಮ್ಮ ಮಸ್ಟ್ ಏಪ್ರಿಲ್ ಫಸ್ಟ್ ವೀಕ್ನಲ್ಲಿ ನಮ್ಮ ಸೆಷನ್ ಮುಗಿತಲ್ಲ ಮುಗಿದ ಮೇಲೆ ಮತ್ತೊಂದು ಮಾಡೋದು ಅಲ್ಲಿಯವರಿಗೆ ಒಂದು ಟೈಮ್ ಬೌಂಡ್ ಕೊಟ್ಟಿದ್ದಾರೆ ಟಿ ಸಿ ಅವರು ಟೈಮ್ ಬಾಂಡ್ ಕೊಟ್ಟಿದ್ದಾರೆ ಈ ಟೈಮ್ ಈ ಅವಧಿಯೊಳಗೆ ಇಷ್ಟೆಲ್ಲ ಮುಗಿಬೇಕು ಅಂತ ಹೇಳಿ ಅದ್ರ ಪ್ರಕಾರ ನಡೀತಾ ಇದೆ ಹೀಗಾಗಿ ಇದೊಂದು ಪ್ರೋಗ್ರೆಸ್ ಆತಂದ್ರೆ ಮುಂದೆ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು ರಿಂಗ್ ರೋಡು ವರ್ಕ್ ಚಾಲು ಮಾಡೋದು ಮತ್ತು ಬೈಪಾಸ್ ರೋಡ್ ಆಗಲೇ ಸ್ಟಾರ್ಟ್ ಆಗಿದೆ ಈ ರೀತಿ ನಡೀತಾ ಇದೆ ಏರ್ಪೋರ್ಟ್ ಏರ್ಪೋರ್ಟದ್ದು ಒಂದಿಷ್ಟು ಲ್ಯಾಂಡ್ ಎಕ್ವಿಷನ್ ಅಲ್ಲ ಒಂದು ಐವತ್ತು ಎಕರೆ ಒಂದು ಹದಿನಾಲ್ಕು ಎಕರೆ ಸಪ್ರೇಟು ಲ್ಯಾಂಡ್ ಎಕ್ವಿಷನ್ ಅದಾವೆ ಅದ್ರ ಬಗ್ಗೆ ಏರ್ಪೋರ್ಟ್ ಡೈರೆಕ್ಟ್ರೂ ಬಂದಿದ್ರು ಅವ್ರ ಜೊತೆ ಚರ್ಚೆ ಮಾಡಿದ್ವಿ ಆ ಒಂದು ಮೂರಾಲ್ಕು ವಿಷಯದ ಬಗ್ಗೆ ಆ ಊಟದಿಂದ ಒಂದಿಷ್ಟು ಕರೆಸ್ಪಾಂಡೆನ್ಸ್ ಆಗಬೇಕಾಗಿದೆ ಚೀಫ್ ಸೆಕ್ರೆಟರಿವರೆಗೂ ಅದ್ರ ಚರ್ಚೆ ಮಾಡಬೇಕಾಗಿದೆ ಅದು ಆಲ್ಮೋಸ್ಟ್ ಆಗ್ತದೆ ಅ ಮತ್ತು ಇನ್ನೇಮೇ ಸೆಪರೇಟ್ ಆಗಿ ಅವರ್ದು ಒಂದು ಮಟ್ ಮೀಟಿಂಗ್ ಮೀಟಿಂಗ್ ಯಾವಾಗ ಅಂತ ಕೇಳಿದ್ರು ಏಪ್ರಿಲ್ ಫಸ್ಟ್ ವೀಕ್ ಸೆಕೆಂಡ್ ಗೆ ಒಂದು ಸರ್ಕೆಟು ಹಾ ಸೆಕೆಂಡ್ ಡೇನಲ್ಲಿ ಸೆಕೆಂಡ್ ಸೆಕೆಂಡ್ ರೈಲ್ವೇ ರೈಲ್ವೇ ಗೆಟ್ ಸರ್ ರೈಲ್ವೇ ಗೆಟಿದ್ದು ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಎರಡು ರೈಲ್ವೇ ಗೆಟಿದ ನಂತರ ಟೆಂಡರ್ ಆಗಿದೆ ಏಪ್ರಿಲ್ ಫಸ್ಟ್ ವೀಕಲ್ಲಿ ಕೆಲಸ ಶುರು ಆಗುತ್ತೆ ಮೂರು ಗೆಟಿದ್ದು ಒಂದು ಗೆಟಿದ ನಂತರ ಇದು ಆಯ್ತು ಕ್ಯಾನ್ಸಲ್ ಆಯ್ತು ಮೂರು ಗೆಟಿದದ್ದು ಎರಡು ಗೇಟ್ ಅದೇ ಪಸ್ಟ್ ಕಲಿಸ್ತೀವಿ ಅದನ್ನೇ ಅಕ್ವಿಷನ್ ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದ್ರೆ ಇನ್ನೊಂದು ಒಂದು ತಿಂಗಳು ಬೇಕಾಗ ಒಂದೂವರೆ ಎರಡು ತಿಂಗಳು ಬೇಕಾಗ್ತದೆ ಕಂಪ್ಲೀಟ್ ಜಿ ಪಿ ಸಿ ಇವೆಲ್ಲ ಮಾಡ್ಬೇಕಂತ ಒಂದ್ ಎರಡು ತಿಂಗಳು ಎಕ್ಸ್ಪೆಕ್ಟ್ ಮಾಡಿಲ್ಲ ರಾಜ್ಯ ಬಜೆಟ್ ಏನು ಏನು ಇಲ್ಲ ಯಾಕೆ ಗ್ಯಾರಂಟಿಗೆ ಹಣ ಹೊಂಟಿದೆ ಅವಗಳಿಂದ ಏನ್ ನಾವು ನಿರೀಕ್ಷೆ ಮಾಡುವಂತ ಪರಿಸ್ಥಿತಿನೇ ಇಲ್ಲ ಖಾಲಿ ನೀವು ಹೌದು ಖಜಾನೆ ಖಾಲಿ ಆಗಲಿ ಇನ್ನೇನು ನಾವು ನಿರೀಕ್ಷೆ ಮಾಡ್ಬೇಕು ಫ್ರೆಂಡ್ಸ್ ಏನ್ ಮಾಡುವಂತ ಪ್ರಶ್ನೆನೇ ಇಲ್ಲ ಎಸ್